ಕುದೂರಿಗೆ ಬಸ್ ಡಿಪೋ ಕನಸು ನನಸಾಗಿಸಲು ಕುದೂರು ಕೆರೆಯ ಬಲಿದಾನ. ಗೌರಿ ಹಬ್ಬದ ಹಿಂದಿನ ದಿನ ಕುದೂರು ಕೆರೆ ಏರಿ ಒಡೆದು ನೀರೆಲ್ಲ ಪೋಲು. ಕುದೂರು ಅಭಿವೃದ್ಧಿಗಾಗಿ ಕುದೂರು ಕೆರೆ ಒಡೆದಿದ್ದು ಸರಿಯೋ ತಪ್ಪೋ? ಕುದೂರು ಗ್ರಾಮಸ್ಥರಲ್ಲಿ ನೀರವ ಮೌನ. ನೆನಪಿನ ಪುಟಗಳಲ್ಲಿ ಕುದೂರು ಕೆರೆ, ಅಭಿವೃದ್ಧಿಗಾಗಿ ಕುದೂರಲ್ಲಿ ಎಲ್ಲ ಮಾಯ. ಕುದೂರ್ ನ್ಯೂಸ್ನ ಎಲ್ಲ
ಕುದೂರಿಗೆ ಈ ಹಿಂದೆ ಮಹಾರಾಜರು ಕಟ್ಟಿಸಿದಂಥ ಕೆರೆ ಉತ್ತರ ದಿಕ್ಕಿನಲ್ಲಿದೆ. ಇತ್ತೀಚೆಗೆ ಅಂದರೆ 1961ರಲ್ಲಿ ಅಂದಿನ ಸರ್ಕಾರ ಭೈರವನ ದುರ್ಗದ ಬೆಟ್ಟದ ಮೇಲಿಂದ ಬರತಕ್ಕಂಥ ನೀರು ಹರಿದು ಪಶ್ಚಿಮಕ್ಕೆ ದಾಸಪ್ಪನ ಪಾಳ್ಯದ ಪಕ್ಕದ ಹಾದಿಯಿಂದ ಹರಿದು ಕೋಡಳ್ಳಿ ಕೆರೆ ಸೇರ್ತಾಯಿತ್ತು. ಅದನ್ನು ತಡೆಗಟ್ಟಬೇಕು ಅಂಥೇಳಿ ಒಂದು ಕೆರೆ ಕಟ್ಟಿದ್ರು. ಸುಮಾರು 8-10 ಎಕರೆ ಗದ್ದೆ ಮಾಡ್ತಿದ್ದಂಥ ಕಾಲ ಆಗ. ಅದನ್ನು ಕಾಗಿಮಡು ಬಸಪ್ಪನವ್ರ ಮಕ್ಕಳು KB Rudrayya ಅನ್ನೋರು ಕಂಟ್ರಾಕ್ಟ್ ತಗೊಂಡು 62,000 ರೂಪಾಯಿಗಳಿಗೆ ಅಂದು 1961ರಲ್ಲಿ 62,000 ರೂಪಾಯಿ ಕಂಟ್ರಾಕ್ಟ್ಗೆ ಸುಮಾರು 8 ತಿಂಗಳುಗಳ ಕಾಲ ಕಟ್ಟಿದ್ರು. ಬಹುಶಃ ವ್ಯವಸಾಯ ಮಾಡ್ತಾಯಿದ್ರು. ಬಹುಶಃ ಅನ್ನೋದಕ್ಕಿಂತ ವ್ಯವಸಾಯ ಗದ್ದೆನೇ ಮಾಡ್ತಾಯಿದ್ರು. ಅಲ್ಲಿ ಬಟ್ಟೆ ಒಗಿತಾಯಿದ್ರು, ನೀರಿನ ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ತಾಯಿದ್ರು. ಬರ್ತಾ ಬರ್ತಾ ಊರು ದೊಡ್ಡದಾಯಿತು. ಭೈರವನ ದುರ್ಗದ ಕಾಡನ್ನು ಕಡಿಯಲಾಯಿತು. 1935ನೇ ಇಸ್ವಿನಲ್ಲಿ ಅಂದಿನ ಅಲ್ಲಿ ಇರ್ತಕ್ಕಂತಹ ಏನು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕುದುರೆಗೆ ಲಾಳ ಹೊಡೆಯೋದಕ್ಕೆ ಅಂತ ಏನು ಬಂದಿದ್ದರು ಅಲ್ಪಸಂಖ್ಯಾತರು, ಇವತ್ತಿಗೂ ಇದ್ದಾರೆ ಅಲ್ಲಿ. ಆ ಕೆರೆಯಲ್ಲಿ ನೀರು ಸದಾ ಇರ್ತಿತ್ತು. ಇವತ್ತು ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂಥ ಕೆರೆನ ನೀರಿರೋ ಕೆರೆಯಲ್ಲಿ ನೀರಿತ್ತು, ಆ ನೀರನ್ನು ಸಹಿತ ಕೆರೆ ಒಡೆದು ಆಚೆಗೆ ಬಿಟ್ಟಿದ್ದಾರೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಅರಣ್ಯ ಇಲಾಖೆ ಕೆರೆಯನ್ನು ಉಳಿಸಿ ಉಳಿಸಿ ಅಂತ ಬೊಬ್ಬೆ ಹೊಡಿತಿರೋಂಥ ಕಾಲದಲ್ಲಿ ಕೆರೆಯನ್ನೇ ಒಡೆದು ಅದನ್ನು ಇನ್ನೇನು ಮಾಡೋಕ್ಕೆ ಹೊರಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸಮಂಜಸ?